ಪ್ರತಿನಿತ್ಯ ಕ್ಲಾಸಲ್ಲಿ ಪಾಠ ಕೇಳಬೇಕಾದ ವಿದ್ಯಾರ್ಥಿಗಳೆಲ್ಲ ಇವತ್ತು ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿದ್ರು. ಕಾಲೇಜಿನ ಕ್ಯಾಂಪಸ್ನಿಂದ ಇವತ್ತು ವಿವಿಧ ಸ್ಟಾಲ್ಗಳಿಂದ ತುಂಬಿತ್ತು. ವಿದ್ಯಾರ್ಥಿಗಳೇ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನ ತಯಾರಿಸಿ ಮಾರಾಟ ಮಾಡ್ತಿದ್ರು. ವಿದ್ಯಾರ್ಥಿಗಳ ಜೊತೆ ಶಿಕ್ಷಕರು ಸಹ ಸ್ಟಾಲ್ಗಳಿಗೆ ಭೇಟಿ ಕೊಟ್ಟು ತಮ್ಮ ವಿದ್ಯಾರ್ಥಿಗಳು ತಯಾರಿಸಿದ ಖಾದ್ಯಗಳನ್ನ ಸವಿದು ಖರೀದಿ ಮಾಡಿ ಎಂಜಾಯ್ ಮಾಡಿದ್ರು. ಹೌದು, ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನವರು ತಮ್ಮ ವಿದ್ಯಾರ್ಥಿಗಳಿಗೋಸ್ಕರವೇ ಆಯೋಜಿಸಿದ್ದ ವಿಶೇಷ ಫುಡ್ ಫೆಸ್ಟ್ನ ಝಲಕ್ಕಿದು. ಕಾಲೇಜಿನಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ವ್ಯವಹಾರದ ಪ್ರಾಯೋಗಿಕ ಜ್ಞಾನ ಸಿಗುವಂತಾಗಲಿ ಎನ್ನುವ ಉದ್ದೇಶದಿಂದ ಈ ರೀತಿಯ ಫೆಸ್ಟ್ ಅನ್ನು ಆಯೋಜಿಸಲಾಗಿತ್ತು. ಫುಡ್ ಕೋರ್ಟ್ನಲ್ಲಿ ನಾಲ್ಕರಿಂದ ಐದು ವಿದ್ಯಾರ್ಥಿಗಳು ಒಂದು ತಂಡದಂತೆ ಹಣ ಹೂಡಿಕೆ ಮಾಡಿ ತಿಂಡಿ ತಿನಿಸುಗಳ ಹತ್ತೊಂಬತ್ತು ಸ್ಟಾಲ್ಗಳನ್ನು ಹಾಕಿದ್ರು. ಸ್ಟಾಲ್ಗಳಲ್ಲಿ ಇರಿಸಿದ್ದ ಆಹಾರ ಪದಾರ್ಥಗಳನ್ನ ಸಹ ವಿದ್ಯಾರ್ಥಿಗಳೇ ತಯಾರಿಸಿದ್ದು, ಗ್ರಾಹಕರನ್ನ ತಮ್ಮ ಸ್ಟಾಲ್ಗಳತ್ತ ಸೆಳೆಯುವ ಮೂಲಕ ತಮ್ಮ ವ್ಯವಹಾರಿಕ ಕೌಶಲ್ಯವನ್ನ ಪ್ರದರ್ಶಿಸಿದ್ರು. ಮೇಳದಲ್ಲಿ ಕಾಲೇಜಿನ ಬೋಧಕ ವರ್ಗ ಮತ್ತು ಬೋಧಕೇತರ ವರ್ಗದವರು ಹಾಜರಿದ್ದರು. ವಿಶೇಷವಾಗಿ ಆಹಾರ ಮೇಳದಲ್ಲಿ ಎಲ್ಲ ತರಗತಿಯ ವಿದ್ಯಾರ್ಥಿಗಳು ಆಸಕ್ತಿಯಿಂದ ಭಾಗವಹಿಸಿದ್ದು ಉತ್ತಮ ವ್ಯಾಪಾರವನ್ನ ನಡೆಸಿದ್ರು. ಒಟ್ಟು ಹತ್ತೊಂಬತ್ತು ತಂಡಗಳು ಮಳಿಗೆಗಳನ್ನು ಇರಿಸಿದ್ದು panipuri, samosa, fruit salad, cake, ice cream ಸೇರಿದಂತೆ ತಂಪು ಪಾನೀಯಗಳನ್ನು ಸಹ ಇರಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕಾಲೇಜಿನ ಎಲ್ಲ ಅಧ್ಯಾಪಕರು, ಬೋಧಕೇತರ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಉತ್ಸವದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. M D Abdul Rakeed, N K S T four news bureau, Jagalur.
Government government first year college Jagalur. So ಈ ಒಂದು ನಮ್ಮ ಈ ಒಂದು ಕಾಲೇಜಿನಲ್ಲಿ ಫುಡ್ ಫೆಸ್ಟನ್ನು ಆರ್ಗನೈಸ್ ಮಾಡಿದ್ದೇವೆ. ಈ ಸೊ ಈ ಒಂದು ಫುಡ್ ಫೆಸ್ಟಿಂದ ನಮಗೆ ಬಹಳ ಖುಷಿ ಆಗ್ತಿದೆ ಹಾಗೂ ಈ ಒಂದು ಫುಡ್ ಫೆಸ್ಟನ್ನು ನಾವು ಬಹಳ ಎಂಜಾಯ್ ಮಾಡ್ತಿದ್ದೀವಿ ನಮ್ಮ ಸ್ನೇಹಿತರೆಲ್ಲ. ಹಾಗೆ ನಮಗೆ ಒಳ್ಳೆಯ ಒಂದು ಬಿಸ್ನೆಸ್ ಆಗ್ತಿದೆ. ಸೊ ಈ ಒಂದು ಪ್ರೋಗ್ರಾಮ್ನ ಆರ್ಗನೈಸ್ ಆರ್ಗನೈಸ್ ಮಾಡಿದ್ರಿಂದ ಸೊ ನಮಗೆ ಒಂದು ಬಿಸ್ನೆಸ್ ಐಡಿಯಾ, ಹಾಗೆ ಫ್ಯೂಚರಲ್ಲಿ ನಾವು ಬಿಸ್ನೆಸ್ ಹೆಂಗೆ ರನ್ ಮಾಡ್ಕೋಬೇಕು, ಸೊ ಯಾವ ಥರ ನಾವು ಸೇಲ್ ಮಾಡಬೇಕು, ಸೇಲ್ಸ್ ಮೈಂಡ್ನ ಒಂದು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಈ ಒಂದು ಪ್ರೋಗ್ರಾಮ್ ಸಹಾಯ ಆಗುತ್ತೆ. ಹಾಗೆ ಈ ಒಂದು ಪ್ರೋಗ್ರಾಮಿಗೆ ನಮ್ಮ ಎಲ್ಲ ಕಾಲೇಜಿನ ಸಿಬ್ಬಂದಿಗಳು ಸಹ ನಮಗೆ ಸಹಕಾರ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಗ್ರಾಮ್ ನಮಗೆ ಬಹಳ ಖುಷಿ ತಂದಿದೆ.
ಈ ಪ್ರೋಗ್ರಾಮ್ ಇದೆ.
ಸೊ ಇದರಿಂದ ಈ ಒಂದು ಪ್ರೋಗ್ರಾಮಿಂದ ಸ್ಟೂಡೆಂಟ್ಸ್ಗೆ ಏನು ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಸೊ ಸ್ಟೂಡೆಂಟ್ಸ್ ಈ ಒಂದು ಪ್ರೋಗ್ರಾಮಿಂದ ಸೊ ಬಿಸ್ನೆಸ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ಸೊ ಬಿಸ್ನೆಸ್ ಮೈಂಡ್ನ ಹೆಂಗೆ ಇರಬೇಕು, ಸ್ಟ್ರಾಟಜಿನ ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಗ್ತಿದೆ ಈ ಒಂದು ಪ್ರೋಗ್ರಾಮಿಂದ.
ನಿಮ್ಮ ಹೆಸರು?
ನಾಗರಾಜ್ ನಾಯ್ಕ್ ಸಿಂಗ್.
ನಾಗರಾಜ್ ನಾಯಕ್.
ಪ್ರಥಮ ದರ್ಜೆ ದರ್ಜೆ ಕಾಲೇಜು ಜಗಳೂರಲ್ಲಿ ಇದ್ದೀವಿ. ಇವತ್ತಿನ ಫಂಕ್ಷನ್ ಬಂದು ಫುಡ್ ಫೆಸ್ಟಿವಲ್. ನಮ್ಮ ಕಾಲೇಜಲ್ಲಿ ಫುಡ್ ಫೆಸ್ಟಿವಲ್ ನಡೆಸಿದೀವಿ. ಅಂದ್ರೆ ಆ, ಊಟದ್ದು ಬಗ್ಗೆ ಎಲ್ಲ ಜನರ ಜನರಿಗೆ ಅರಿವು ಮೂಡಿಸೋದು, ಮತ್ತೆ ಅದರಿಂದ ಮುಂದೆ ಮುಂದಿನ ಪೀಳಿಗೆಗೆ ಯಾವ ರೀತಿ ಉಪಯೋಗ ಆಗುತ್ತೆ. ಮತ್ತೆ ಇವತ್ತಿನ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿರೋ ಉದ್ದೇಶ ಏನಂದ್ರೆ, ಮುಂದೆ ಬಿಸ್ನೆಸ್ ಮೈಂಡ್ ಯಾವ ರೀತಿ ಮುಂದೆ ನಮಗೆ ಯೂಸ್ ಆಗುತ್ತೆ ಅನ್ನೋ ಪರ್ಪಸ್ಸಿಗೆ ಅದ್ ನೋಡಿ ಜನಗಳು ಯಾವ ರೀತಿ ಅದನ್ನ ತಗೊಳ್ತಾರೆ ಅವ್ರ ಜೀವನದಲ್ಲಿ ಅಂತ ಅನ್ನೋ ಅನ್ನೋ ಒಂದು ಇದು ಗೋಸ್ಕರ ನಾವು ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಪ್ರೋಗ್ರಾಮ್
ಈ ಪ್ರೋಗ್ರಾಮ್ ಇಂದ ಮುಂದೆ ಮುಂದಿನ ಪೀಳಿಗೆಗೆ ಅಥವಾ ನಮ್ಮ ಎಲ್ಲ ಜನ ಬಂದಿರ ಬಂದಿರ್ತಕ್ಕಂಥ ಜನಗಳಿಗೆ ಒಂದು ಅರಿವು ಮೂಡಿಸೋದು, ಇದರಿಂದ ಯಾವ ಐಟಮ್ ಮಾಡಿದ್ರೆ ಹೆಂಗ್ ಯೂಸ್ ಆಗುತ್ತೆ ಮುಂದೆ ಅವರಿಗೆ, ಅವ್ರ ಫ್ಯೂಚರ್ ಅಲ್ಲಿ ಅವ್ರ ಬಿಸ್ನೆಸ್ ಮೈಂಡ್ ಡೆವಲಪ್ ಮಾಡೋದು.
ನಿಮಗೆ ಏನ್ ಅನಿಸ್ತಾ ಇದೆ? ಫೆಸ್ಟಿವಲ್ ನಿಮಗೆ ಏನ್ ಅನಿಸ್ತಾ ಇದೆ ಇದರ?
ನಮ್ಗೆ ಇವತ್ತು ವೆರೈಟಿ ವೆರೈಟಿ ಫುಡ್ ಬಂದಿದೆ. ಪಾನಿಪುರಿ ಆಗಿರ್ಬೋದು, ನಮಗೆ ಆಲ್ಮೋಸ್ಟ್ ಎಲ್ಲ ಫುಡ್ಡು ಹೋಮ್ ಮೇಡ್ ಆಗಿರುತ್ತೆ. ಹೋಮ್ ಮೇಡ್ ಫುಡ್ಡು ಮನುಷ್ಯರಿಗೆ ಎಷ್ಟು ಉಪಯೋಗ ಇದೆ ಅಂತಕ್ಕಂಥದ್ದು ತುಂಬಾ ಉಪಯೋಗ ಆಗುತ್ತೆ. ಹೋಮ್ ಮೇಡ್ ಎಲ್ಲದೂ ಹೋಮ್ ಮೇಡ್ ಫುಡ್ಡೇ ನಾವು ಇವತ್ತು ಯೂಸ್ ಮಾಡ್ತಿರೋದು. ಅದರಿಂದ ಹೆಲ್ತ್ಗೆ ಎಷ್ಟು ಒಳ್ಳೇದು ಹೋಮ್ ಮೇಡ್ ಫುಡ್ಗಳಿಂದ. Home made food.